ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. ಎಂಟು ಒಂಬತ್ತು ಹತ್ತನೇ ತರಗತಿಯ ವಿಜ್ಞಾನ ಪುಸ್ತಕ ಟೋಟಲ್ ಆರು ಪುಸ್ತಕ ಇದೆ. ಎಂಟನೇ ತರಗತಿಯಲ್ಲಿ ಎರಡು ಪಾರ್ಟ್, ಒಂಬತ್ತನೇ ತರಗತಿಯಲ್ಲಿ ಎರಡು ಪಾರ್ಟ್, ಹತ್ತನೇ ತರಗತಿಯಲ್ಲಿ ಎರಡು ಪಾರ್ಟ್. ಟೋಟಲ್ ಆಗಿ ಇದರಲ್ಲಿ ನಲವತ್ತ ಒಂಬತ್ತು ಚಾಪ್ಟರ್ಸ್ ಬರುತ್ತೆ. ಈ ನಲವತ್ತೊಂಬತ್ತು ಚಾಪ್ಟರ್ಸಲ್ಲಿ ಮೋರ್ ದೆನ್ ನೂರಕ್ಕೂ ಹೆಚ್ಚು ಕಾನ್ಸೆಪ್ಟ್ಸ್ಗಳಿದ್ದಾವೆ, ವಿಜ್ಞಾನದ ಕಾನ್ಸೆಪ್ಟ್ಸ್ಗಳು. ಇದ್ರ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಿಮಗೆ ಈವನ್ ಯು ಪಿ ಎಸ್ ಸಿಯ ಫೌಂಡೇಶನಿಗೆ ಕೂಡ ಈ ವಿಜ್ಞಾನದ ಚಾಪ್ಟರ್ಸ್ಗಳು ಹೆಲ್ಪ್ ಆಗುತ್ತೆ. ಬಟ್ ಸ್ಪರ್ಧಾತ್ಮಕ ಪರೀಕ್ಷೆಗೆ ಪ್ರಿಪೇರ್ ಆಗುವಂತಹ ಶೇಕಡ ತೊಂಬತ್ತು ಪರ್ಸೆಂಟ್ ಹುಡುಗರು ಈ ಪುಸ್ತಕವನ್ನು ರೆಫರ್ ಮಾಡಲ್ಲ. ನೀವು ರೆಫರ್ ಮಾಡಿ ಆ ಒಂದು ಎರಡು ಜನ ನೀವು ತಗೊಳ್ಳಿ. ನಿಮಗೆ ಯಾವುದೇ K P S C, K E A, police ಡಿಪಾರ್ಟ್ಮೆಂಟ್ನ ಯಾವುದೇ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಈ ಪುಸ್ತಕದಿಂದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಲ್ಲಿರುವಂತಹ ಕಾನ್ಸೆಪ್ಟ್ಗಳಿಂದ ಪ್ರಶ್ನೆಗಳು ಬಂದಿವೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಪ್ರತಿದಿನ ನಿಮಗೆ ಅಪ್ಡೇಟ್ ಬರ್ತಾ ಇದೆ, ಈ ಹುದ್ದೆ ನೇಮಕಾತಿ, ಆ ಹುದ್ದೆ ನೇಮಕಾತಿ ಅಂತ. ಸೊ ಗೊಂದಲ ಮಾಡ್ಕೋಬೇಡಿ. ಒಂದು ಫೋಮೋ ಅಂತ ಕರಿತೀವಿ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತ. ಎಲ್ಲ ನನಗೆ ಬೇಕು, ಎಲ್ಲ ನೇಮಕಾತಿಗಳು ನನಗೆ ಸಿಗಬೇಕು, ಎಲ್ಲ ಎಕ್ಸಾಮ್ಸು ನಾನು ಬರೀಬೇಕು ಅನ್ನುವಂತಹ ಒಂದು ನಿಮಗೆ ಫೋಮೋ ಇದ್ದೇ ಇರುತ್ತೆ. ಬಟ್ ಪ್ರತಿದಿನ ಮೈಂಡನ್ನು ಗೊಬ್ಬರ ಮಾಡ್ಕೊಳಕ್ಕೆ ಹೋಗಬೇಡಿ. ಸಿಲೆಬಸ್ ಬಗ್ಗೆ ಥಿಂಕ್ ಮಾಡಿ. ಸೊ ಕಂಬೈನ್ ಮಾಡ್ಕೊಳ್ಳಿ ಸಿಲೆಬಸ್ನ. P S I, E S I, F D A, S D A, ಅಬಕಾರಿ ರಕ್ಷಕ, ಇನ್ನು ಗ್ರೂಪ್ ಸಿ ಯಾವ್ದಾದ್ರು ಇಷ್ಟಕ್ಕೂ ಸೇರಿ ನಾನು ಎಷ್ಟು ಸಿಲೆಬಸ್ಸನ್ನು ಓದಬೇಕು. ಈ ರೀತಿ ಸಿಲೆಬಸ್ನ ಕವರ್ ಮಾಡ್ಕೊಂಡು ಹೋದರೆ ಯಾವುದೇ ಪರೀಕ್ಷೆ ನೋಟಿಫಿಕೇಷನ್ ಆದರೂ ಕೂಡ ನೀವು ಅಟೆಂಡ್ ಮಾಡ್ಬೋದು. ಸೊ ಅಕ್ಟೋಬರ್ ಒಂದರಿಂದ ನಮ್ಮ ಆನ್ಲೈನ್ ತರಗತಿ ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಎರಡು ದಿನದಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳುವಂತಹ ಈ ನಲವತ್ತ ಒಂಬತ್ತು ಚಾಪ್ಟರ್ಗಳ ಹೆಸರನ್ನು ಕೂಡ ಬರ್ಕೊಳ್ಳಿ. ಅಟ್ಲೀಸ್ಟ್ ನಿಮಗೊಂದು ಫಿಯರ್ ಇರುತ್ತೆ, ಆ ಚಾಪ್ಟರ್ ಹೆಸರನ್ನು ನೋಡಿದಾಗ ನಾನು ಈ ಚಾಪ್ಟರ್ ಬಗ್ಗೆ ಓದಿಲ್ಲ, ಹೈಸ್ಕೂಲ್ ಪುಸ್ತಕದಲ್ಲಿ ಈ ಚಾಪ್ಟರ್ ಇದೆ ಅಂತ. ಯಾವುದೇ ಕಾರಣಕ್ಕೂ ಈ ನಲವತ್ತೊಂಬತ್ತು ಚಾಪ್ಟರ್ಸನ್ನು ಮಿಸ್ ಮಾಡಬೇಡಿ. ಅಟ್ಲೀಸ್ಟ್ ಒಮ್ಮೆನಾದರೂ ಕೂಡ ಈ ಪುಸ್ತಕವನ್ನು ತೆಗೆದು ನೋಡಿ. ಯಾರಿಗಾರು ಹೈಸ್ಕೂಲ್ ಬುಕ್ ಸಿಕ್ಕಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಪಿ ಡಿ ಎಫ್ ಲಿಂಕನ್ನು ಹಾಕಿರ್ತೀನಿ, ಅಧಿಕೃತ ಸರ್ಕಾರದ ವೆಬ್ಸೈಟ್ನಿದು. ಟ್ವೆಂಟಿ ಟ್ವೆಂಟಿ ಫೈವ್ ಅಪ್ಡೇಟ್ ಬುಕ್ಕನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಮೊಬೈಲಲ್ಲಿ ಓದ್ತೀನಿ ಅಂದರೆ ಮೊಬೈಲಲ್ಲಿ ಓದಿ, ಪ್ರಿಂಟೌಟ್ ತೆಗೆಸ್ಕೊತೀನಿ ಅಂದರೆ ಈ ರೀತಿ ಸ್ಪೈರಲ್ ಬೈಂಡಿಂಗಲ್ಲಿ ಪ್ರಿಂಟೌಟ್ ತೆಗೆಸ್ಕೊಳ್ಳಿ. ನಿಮಗೆ ಲೈಫ್ ಲಾಂಗ್ ಯೂಸ್ ಆಗುತ್ತೆ. ಅಂದರೆ ನಿಮಗೆ ಯೂಸ್ ಆಗುತ್ತೆ, ನಿಮ್ಮ ಬ್ರದರ್ಸಿಗೆ ಯೂಸ್ ಆಗುತ್ತೆ, ಎಲ್ಲರಿಗೂ ಯೂಸ್ ಆಗುತ್ತೆ. ಟೋಟಲ್ ಆಗಿ ಹೈಸ್ಕೂಲ್ ಪುಸ್ತಕವನ್ನು ಕಡ್ಡಾಯವಾಗಿ ಓದಲೇಬೇಕು ಒಮ್ಮೆನಾದರೂ. ಸೊ ಎಂಟು ಒಂಬತ್ತು ಹತ್ತನೇ ತರಗತಿ ಸೇರಿ ಟೋಟಲ್ ಆಗಿ ನಲವತ್ತೊಂಬತ್ತು ಚಾಪ್ಟರ್ಸ್ ಇದ್ದಾವೆ. ಈ ನಲವತ್ತೊಂಬತ್ತು ಚಾಪ್ಟರ್ಸ್ ಒಳಗೆ ನೂರಕ್ಕೂ ಹೆಚ್ಚು ಕಾನ್ಸೆಪ್ಟ್ಸ್ಗಳಿದ್ದಾವೆ. ಲಿಸ್ಟ್ ಮಾಡ್ಕೊಳ್ಳಿ. ನೀವು ಯಾರೂ ಹಂಡ್ರೆಡ್ ಪರ್ಸೆಂಟ್ ಓದಿರಲ್ಲ ಅಂತ ಅನ್ಕೋತೀನಿ ಕಂಪ್ಲೀಟಾಗಿ, ಬಟ್ ಅಟ್ಲೀಸ್ಟ್ ನಿಮ್ಮ ಹತ್ರ ಈ ಪಟ್ ಪಾಠಗಳ ಹೆಸರಿದ್ರೆ ನಿಮ್ಗೊಂದು ಫಿಯರ್ ಉಂಟಾಗತ್ತೆ, ಈ ಚಾಪ್ಟರ್ ನಾನು ಮಿಸ್ ಮಾಡ್ಕೊಂಡಿದ್ದೀನಿ ಅಂತ. ಎಂಟನೇ ತರಗತಿ ಇದರಲ್ಲಿ ಎರಡು ಪುಸ್ತಕ ಬರುತ್ತೆ, ಪಾರ್ಟ್ ಒನ್ ಪಾರ್ಟ್ ಟು. ಎಂಟನೇ ತರಗತಿಯಲ್ಲಿ ನಿಮಗೆ ವಿಜ್ಞಾನದ ಹದಿನೆಂಟು ಚಾಪ್ಟರ್ ಸಿಗುತ್ತೆ. ಸೊ ನೋಟ್ ಮಾಡ್ಕೊಳ್ಳಿ. ಮೊದಲನೇದು ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ. ಬೆಳೆಗಳ ಬಗ್ಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಬೆಳೆಗೆ ಬಗ್ಗೆ ನಾವು ಪ್ರಶ್ನೆ ನೋಡಿದ್ದೀವಿ. ಸೂಕ್ಷ್ಮಜೀವಿಗಳು ಮಿತ್ರ ಆ್ಯಂಡ್ ಶತ್ರು. ಸೂಕ್ಷ್ಮಜೀವಿಗಳು ಮಿತ್ರನಾಗಿ ಮಾಡುವಂತಹ ಕಾರ್ಯಗಳು, ಶತ್ರುವಾಗಿ ಕೊಡುವಂತಹ ಕಷ್ಟಗಳು ಎರಡೂ ಕೂಡ ಕಾನ್ಸೆಪ್ಟ್ ಇದೆ. ಇದರಲ್ಲಿ ಕೂಡ ಪ್ರಶ್ನೆಗಳನ್ನು ನಾವು ನೋಡಿದ್ದೀವಿ, ಎಕ್ಸ್ಪೆಕ್ಟ್ ಮಾಡ್ಬೋದು ಮುಂದೆ ಕೂಡ. ಸಂಶ್ಲೇಷಿತ ನೂಲುಗಳು ಮತ್ತು ಪ್ಲಾಸ್ಟಿಕ್, ಪ್ಲಾಸ್ಟಿಕ್ಸ್ ಬಗ್ಗೆ, ಸಂಶ್ಲೇಷಿತ ವಸ್ತುಗಳ ಬಗ್ಗೆ ಪ್ರಶ್ನೆನ ನೋಡಿದ್ದೀರಾ. ಯಾರಾದರೂ ಇಂಗ್ಲೀಷ್ ಮೀಡಿಯಮ್ ಅವರಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಪಿ ಡಿ ಎಫ್ ಲಿಂಕ್ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಸೇಮ್ ಚಾಪ್ಟರ್ ಇಂಗ್ ಹೆಸರನ್ನ ಇಂಗ್ಲೀಷಲ್ಲಿ ನೋಟ್ ಮಾಡ್ತಾ ಹೋಗಿ. ಲೋಹಗಳು ಲೋಹಗಳು ಅಲೋಹಗಳು, ಇದ್ರ ಮೇಲೆ ಕೂಡ ಹಲವಾರು ಬಾರಿ ಪ್ರಶ್ನೆ ನೋಡಿದ್ದೀವಿ. ಕಲ್ಲಿದ್ದಲು ಆ್ಯಂಡ್ ಪೆಟ್ರೋಲಿಯಂ, ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ, ಬಲ ಆ್ಯಂಡ್ ಒತ್ತಡ, ಎಂಟನೇದು ಘರ್ಷಣೆ, ಒಂಬತ್ತನೇದು ಶಬ್ದ. ಸೊ ಕೆಮಿಸ್ಟ್ರಿ, ಬಯಾಲಜಿ, ಫಿಸಿಕ್ಸ್ ಮೂರೂ ಕೂಡ ಕವರ್ ಆಗುತ್ತೆ ಪ್ರತಿಯೊಂದು ಎಂಟು ಒಂಬತ್ತು ಹತ್ತನೇ ತರಗತಿಯಲ್ಲಿ. ಇಲ್ಲಿ ಹದಿನೆಂಟು ಚಾಪ್ಟರ್ಸಲ್ಲಿ ಮೊದಲ ಒಂಬತ್ತು ಚಾಪ್ಟರ್ ಇದು. ಯಾವುದೇ ಚಾಪ್ಟರ್ ತೆಗೆದು ನೋಡಿದ್ರೂ ಕೂಡ ನಿಮಗೆ ಈ ಹಿಂದೆ ಪ್ರಶ್ನೆ ಕೇಳಿರುವಂತಹ ಕಾನ್ಸೆಪ್ಟ್ ಇದೆ. ಒಂಬತ್ತು ನೋಟ್ ಮಾಡ್ಕೊಂಡ್ರಿ. ಹತ್ತನೇದು ದಹನ ಮತ್ತು ಜ್ವಾಲೆ, ಹನ್ನೊಂದನೇದು ಜೀವಕೋಶ ಅದರ ರಚನೆ ಮತ್ತು ಕಾರ್ಯಗಳು, ಹನ್ನೆರಡು ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ, ಇದ್ರ ಮೇಲೆ ಪ್ರಶ್ನೆನ ತುಂಬ ಸಲ ನೋಡಿದ್ದೀವಿ. ಹದಿಮೂರನೇದು ಹದಿಹರೆಯಕ್ಕೆ ಪ್ರವೇಶ, ಹದಿನಾಲ್ಕು ವಿದ್ಯುತ್ ರಾಸಾಯನಿಕ ಪರಿಣಾಮಗಳು, ಹದಿನೈದು ಕೆಲವು ನೈಸರ್ಗಿಕ ವಿದ್ಯುನ್ಮಾನಗಳು, ಹದಿನಾರು ಬೆಳಕು, ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್ ಇದು. ಹದಿನೇಳು ನಕ್ಷತ್ರ ಮತ್ತು ಸೌರಮಂಡಲ, ಪಿ ಸಿ ಮತ್ತು ಪಿ ಎಸ್ ಎ ಪರೀಕ್ಷೆಯಲ್ಲಿ ತುಂಬ ಸಲ ರಿಪೀಟ್ ಆಗಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹದಿನೆಂಟು ವಾಯು ಮಾಲಿನ್ಯ, ಜಲಮಾಲಿನ್ಯ. ಸೊ ಬರೀ ಎಂಟನೇ ತರಗತಿ ಪುಸ್ತಕದಲ್ಲಿ ಇಷ್ಟು ಹದಿನೆಂಟು ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್ಸ್ಗಳಿದ್ದಾವೆ. ಸಿಲ್ಲಿಯಾಗಿ ತಗೋಬೇಡಿ ಈ ಚಾಪ್ಟರ್ಸ್ ಯಾವುದು ಕೂಡ. ಈ chapters most important. Even K A S ಪರೀಕ್ಷೆಯಲ್ಲಿ ಕೂಡ ಈ ಚಾಪ್ಟರ್ಸಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಂದರೆ ಏನಕ್ಕೆ ಕೇಳ್ತಾರೆ ಅಂದರೆ ಇದೇ ಬೇಸಿಕ್ಸು. ಎಂಟು ಒಂಬತ್ತು ಹತ್ತನೇ ತರಗತಿಲಿ ವಿಜ್ಞಾನ ನೀವು ಏನು ಡೆಪ್ತಾಗಿ ಓದ್ಬೋದು, ಬಟ್ ಬೇಸಿಕ್ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ನೀವೀಗ ಇಲ್ಲಿ ಬೆಳಕು ಅಂತ ಚಾಪ್ಟರ್ ನೋಡಿದ್ರಲ್ಲ, ನೀವು ಯಾವುದೇ ದೊಡ್ಡ ಪುಸ್ತಕ ತಗೊಂಡ್ರೂ ಕೂಡ ಅಲ್ಲಿ ಓದ್ಬೇಕಾದ್ರೆ ಅರ್ಥ ಆಗಿರಲ್ಲ ಫಸ್ಟು. ನೀವೇನಾದರೂ ಇಲ್ಲಿ ಎಂಟನೇ ತರಗತಿಯ ಬೆಳಕು ಎಂಬ ಚಾಪ್ಟರ್ನ ಕಂಪ್ಲೀಟ್ ಮಾಡಿದ್ರೆ ನಿಮಗೊಂದು ಫಂಡಮೆಂಟಲ್ ಅರ್ಥ ಆಗಿರುತ್ತೆ. ನೀವು ಯಾವುದೇ ಬೇರೆ ಪುಸ್ತಕ ಆಮೇಲೆ ಓದಿದ್ರು ಕೂಡ ಅರ್ಥ ಆಗುತ್ತೆ ಆ ರೀತಿ. ಸೊ ನಿಮಗೆ ಫೌಂಡೇಶನ್ ರೀತಿಯಲ್ಲಿ ಸರಳ ಭಾಷೆಯಲ್ಲಿ ಈ ಚಾಪ್ಟರ್ಸ್ಗಳು ಅರ್ಥ ಆಗುತ್ತೆ. ಎಂಟನೇ ತರಗತಿ ಹದಿನೆಂಟು ಚಾಪ್ಟರ್ಸ್ ಕಂಪ್ಲೀಟಾಗಿ ನೋಟ್ ಮಾಡ್ಕೊಳ್ಳಿ. ನಿಮಗೆ ನೆನಪಿರಬೇಕು. ನೀವು ಎಕ್ಸಾಮ್ ಬರೆಯುವಷ್ಟಿಗೆ ನೀವು ಯಾವುದೇ ಆ ಥರ ಬುಕ್ ಓದಿ, ಯಾವುದೇ ಹೋಗಿ ಓದಿ, ಇಲ್ಲಿ ಕೊಟ್ಟಿರುವಂತಹ ಯಾವುದೇ ಚಾಪ್ಟರ್ನ ಸ್ಕಿಪ್ ಮಾಡಿಲ್ಲ ಅನ್ನುವಂಥ ಕಾನ್ಫಿಡೆನ್ಸ್ ಇರಬೇಕು. ನೆಕ್ಸ್ಟು ಒಂಬತ್ತಕ್ಕೆ ಬನ್ನಿ. ಒಂಬತ್ತನೇ ತರಗತಿಯಲ್ಲಿ ಹದಿನೈದು ಚಾಪ್ಟರ್ಸ್ ಬರುತ್ತೆ ವಿಜ್ಞಾನದ್ದು. ನೋಟ್ ಮಾಡ್ಕೊಳ್ಳಿ. ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು, ನಮ್ಮ ಸುತ್ತಮುತ್ತಲಿನ ದ್ರವ್ಯ ದ್ರವ್ಯವು ಶುದ್ಧವೇ ಅಂದರೆ ಎರಡನೇ ಕಾನ್ಸೆಪ್ಟ್ ಥರ ಇದೆ ಇದು. ಮೂರನೇದು ಜೀವನದ ಮೂಲ ಘಟಕಗಳು. ಇಲ್ಲಿ ನಿಮಗೆ ಎಕೋಲಜಿ, ಎನ್ವಿರಾನ್ಮೆಂಟ್ ಸೈನ್ಸ್ ಅದರ ಆ ಸೆಗ್ಮೆಂಟಲ್ಲಿ ಕೂಡ ಪ್ರಶ್ನೆಗಳನ್ನು ಕೇಳುವಂಥ ಸಂಭವ ಇರುತ್ತೆ. ನಾಲ್ಕನೇದು ಅಂಗಾಂಶಗಳು, ತುಂಬ ರಿಪೀಟೆಡ್ ಆಗಿ ಪ್ರಶ್ನೆ ಕೇಳ್ತಾರೆ. ಐದು ಆಹಾರ ಸಂಪನ್ಮೂಲಗಳು ಸುಧಾರಣೆ.
ಆರು ಚಲನೆ, ಇದು ಕೂಡ ಇಂಪಾರ್ಟೆಂಟ್ ಚಾಪ್ಟ್ರು. ಏಳು ಬಲ ಮತ್ತು ಚಲನೆ ನಿಯಮಗಳು. ಸೊ ಲಾ ಅಂತ ಕರಿತೀವಲ್ಲ, ನ್ಯೂಟನ್ಸ್ ಲಾ ಆಗಿರ್ಬೋದು, ಕೆಪ್ಲರ್ಸ್ ಲಾ ಆಗಿರ್ಬೋದು. ಸೊ ಎಲ್ಲ ಲಾಗಳ ಬಗ್ಗೆ ತಿಳ್ಕೊತೀರಾ ಇಲ್ಲಿ. ಎಂಟು ಗುರುತ್ವಾಕರ್ಷಣೆ, ಗ್ರಾವಿಟೇಷನ್, ಇದ್ರ ಮೇಲೆ ಕೂಡ ತುಂಬ ಸಲ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆ ಎಲ್ಲಿ ಬರುತ್ತೆ ಎಲ್ಲಿ ಬರುತ್ತೆ ಅಂದರೆ ಪ್ರಶ್ನೆಗಳು ಕೇಳುವಂಥ ಚಾಪ್ಟರ್ಸ್ ಎಲ್ಲ ಕೂಡ ಇಲ್ಲೇ ಇದೆ. ಬಟ್ ನಾವು ಇದನ್ನು ಓದ್ದೇನೆ ಡೈರೆಕ್ಟಾಗಿ ಯಾವುದೋ ಒಂದು ಬುಕ್ ತಗೊಂಡಾಗ ಅಲ್ಲಿ ಸ್ವಲ್ಪ ಇನ್ಡೆಪ್ತಾಗಿ ಮಾಹಿತಿ ಕೊ ಇದ್ದಾಗ ನಮಗೆ ಅನಿಸುತ್ತೆ ನಾನೇನು ಓದಿಲ್ವಲ್ಲ ಅಂತ. ಒಂದು ಸಲ ಹೈಸ್ಕೂಲ್ ಪುಸ್ತಕವನ್ನು ಓದಿದ್ರೆ ಎಲ್ಲ ಬೇಸಿಕ್ಸ್ ನಿಮಗೆ ಇಲ್ಲೇ ಕವರ್ ಆಗುತ್ತೆ. ನೋಟ್ ಮಾಡ್ಕೊಳ್ಳಿ. ಎಂಟು ಚಾಪ್ಟರ್ ಆಯಿತು. ಒಂಬತ್ತನೇದು ಕೆಲಸ ಮತ್ತು ಶಕ್ತಿ, ಹತ್ತನೇದು ಶಬ್ದ, ಇದ್ರ ಮೇಲಂತೂ ತುಂಬ ಸಲ ಪ್ರಶ್ನೆ ಕೇಳಿದ್ದಾರೆ. ಹನ್ನೊಂದನೇದು ನೈಸರ್ಗಿಕ ಸಂಪನ್ಮೂಲಗಳು, ಹನ್ನೆರಡು ಹನ್ನೆರಡು ಪರಮಾಣು ಮತ್ತು ಅಣುಗಳು, ಹದಿಮೂರು ಪರಮಾಣುವಿನ ರಚನೆ, ಹದಿನಾಲ್ಕು ಜೀವಿಗಳಲ್ಲಿ ವೈವಿಧ್ಯತೆ ಬಯೋಡೈವರ್ಸಿಟಿ, ಆ್ಯಂಡ್ ಹದಿನೈದು ನಾವೇಕೆ ಕಾಯಿಲೆ ಬೀಳುತ್ತೇವೆ. ಸೊ ನೀವು ಯಾವುದೇ ಬೇರೆ ಆ ಥರ ಬುಕ್ ತೊಗೊಂಡಾಗ ಬ್ಯಾಕ್ಟೀರಿಯಾದಿಂದ ಬರುವಂಥ ರೋಗಗಳು ಅಥವಾ ವೈರಸ್ಸಿಂದ ಬರುವಂಥ ರೋಗಗಳು, ಅದಕ್ಕೆಲ್ಲ ಫೌಂಡೇಶನ್ ಇಲ್ಲೇ ಇದೆ. ಸೊ ಒಂಬತ್ತನೇ ತರಗತಿಯ ಈ ಹದಿನೈದು ಚಾಪ್ಟರ್ಸ್ ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಏಕೆಂದರೆ ಒಂದು ಸಲ ಸುಮ್ಮನೆ ನೋಡ್ಕೊಬನ್ನಿ ಚಾಪ್ಟರ್ಸ್ಗಳ ಹೆಸರುಗಳು. ಇಲ್ಲಿ ನೋಡಿ, ಅಂಗಾಂಶಗಳ ಬಗ್ಗೆ ಓದ್ತೀರಾ, ಚಲನೆ ಬಗ್ಗೆ ಓದ್ತೀರಾ, ಬಲ ಮತ್ತು ಚಲನೆ ನಿಯಮಗಳ ಬಗ್ಗೆ ಓದ್ತೀರಾ, ಗುರುತ್ವದ ಬಗ್ಗೆ ಓದ್ತೀರಾ. ಅದು ಬಿಟ್ಟರೆ ಶಬ್ದ, ಕೆಲಸ ಮತ್ತು ಶಕ್ತಿ, ಪರಮಾಣು ರಚನೆ, ಪರಮಾಣುಗಳು ಮತ್ತು ಅಣುಗಳು, ಆ್ಯಂಡ್ ಇದು ಮೋಸ್ಟ್ ಇಂಪಾರ್ಟೆಂಟ್ಲಿ ನಾವೇಕೆ ಕಾಯಿಲೆ ಬೀಳುತ್ತೇವೆ. ಸೊ ಒಂಬತ್ತನೇ ತರಗತಿಯಲ್ಲಿ ಹದಿನೈದು ಚಾಪ್ಟರ್ಸ್ ಇದೆ. ನೆಕ್ಸ್ಟ್ ಹತ್ತನೇ ತರಗತಿ ಹೋದರೆ ಇಲ್ಲಿ ನಿಮಗೆ ಒಂದು ಸ್ಟೆಪ್ ಅಹೆಡ್ ಆಗಿದೆ, ಅಂದರೆ ಸ್ವಲ್ಪ ಇನ್ಡೆಪ್ತ್ ಆದಂತಹ ಮಾಹಿತಿ ಇದೆ. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ, ಆಮ್ಲಗಳು, ಪ್ರತ್ಯಾಮ್ಲಗಳು, ಲವಣಗಳು, ಇದ್ರ ಮೇಲೆ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ಲೋಹಗಳು ಮತ್ತು ಅಲೋಹಗಳು, ಜೀವಕ್ರಿಯೆಗಳು, ಐದನೇದು ನಿಯಂತ್ರಣ ಮತ್ತು ಸಹಭಾಗಿತ್ವ, ಆರನೇದು ವಿದ್ಯುತ್ ಶಕ್ತಿ, ಇದ್ರ ಮೇಲೆ ತುಂಬ ಬಾರಿ ಪ್ರಶ್ನೆ ಕೇಳಿದ್ದಾರೆ. ಏಳನೇದು ವಿದ್ಯುತ್ ಪ್ರವಾಹ ಕಾಂತೀಯಗಳು, ಎಂಟು ನಮ್ಮ ಪರಿಸರ, E V S environment science ಅಂತ ಕರಿತೀವಲ್ಲ, ಅದರಲ್ಲಿ ಹಲವಾರು ಬಾರಿ ಪ್ರಶ್ನೆನ ಕೇಳಿದ್ದಾರೆ ಈ ಸೆಗ್ಮೆಂಟಲ್ಲಿ, ಈ ಟಾಪ್ ಈ ಚಾಪ್ಟ್ರಲ್ಲಿ. ಒಂಬತ್ತು ಕಾರ್ಬನ್ ಆ್ಯಂಡ್ ಸಂಯುಕ್ತ, ಇಲ್ಲೂ ಕೂಡ ಪಿ ಸಿ ಮತ್ತು ಪಿ ಎಸ್ ಐ ಪರೀಕ್ಷೆಯಲ್ಲಿ ಪ್ರಶ್ನೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಹತ್ತು ಧಾತುಗಳ ಅವರ್ತನೀಯ ವರ್ಗೀಕರಣ, ಜೀವಿಗಳ ಸಂತಾನೋತ್ಪತ್ತಿ, ಅನುವಂಶೀಯತೆ ಮತ್ತು ಜೀವ ವಿಕಾಸ, ಬೆಳಕು, ಪ್ರತಿಫಲನ ಆ್ಯಂಡ್ ವಕ್ರೀಭವನ, ಇಲ್ಲೂ ಕೂಡ ಹಲವಾರು ಬಾರಿ ಪ್ರಶ್ನೆ ನೋಡಿದ್ದೀವಿ. ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಕಣ್ಣಿನ ಕಣ್ಣಿನ ಮೇಲೆ ಪ್ರಶ್ನೆ ನೋಡಿದ್ದೀರಾ. ಶಕ್ತಿಯನ್ ಶಕ್ತಿಯ ಆಕಾರಗಳು, ನೈಸರ್ಗಿಕ ಸಂಪನ್ಮೂಲಗಳ ನಿರ್ವಹಣೆ. ಸೊ ಇಷ್ಟು ನಲವತ್ತ ಒಂಬತ್ತು ಚಾಪ್ಟರ್ಸ್ ಕೂಡ K S, P S I, E S I, F D A, S D A, group C, P C ಯಾವುದೇ ಪರೀಕ್ಷೆ ಆಗಿರ್ಬೋದು ನಿಮ್ಮ ಮುಂದೆನೇ ಇಟ್ಟಿದ್ದೀನಿ. ಯಾವುದೇ ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿದ್ರು ಕೂಡ ವಿಜ್ಞಾನದಲ್ಲಿ ಕೇಳುವಂಥ ಪ್ರಶ್ನೆಗಳು ಈ ಚಾಪ್ಟರ್ಸಿಂದ ಬಂದಿದ್ದಾವೆ.
ಒಮ್ಮೆ ನೋಟ್ ಮಾಡ್ಕೊಳ್ಳಿ ಅಂತ ಏನಕ್ಕಂದೆ ಅಂದರೆ, ನಿಮ್ಗೆ ಯಾರೇ ಏನು ಹೇಳಿದ್ರು ಸರ್ ಏನೋ ಹೈಸ್ಕೂಲ್ ಪುಸ್ತಕವನ್ನು ಓದಿ ಅಂತ ಓದಿ ಅಂತ ಓದ್ತೀನಿ ಅಂತ ಹೇಳಿರ್ತೀರಾ, ಅದಾದಮೇಲೆ ಬೇರೆ ಬುಕ್ ತೊಗೊಂಡಿರ್ತೀರಾ, ಅದನ್ನೇ ಕಂಟಿನ್ಯೂ ಮಾಡ್ತಿರ್ತೀರಾ. ಅಟ್ಲೀಸ್ಟ್ ಚಾಪ್ಟರ್ಸ್ಗಳ ಹೆಸರನ್ನು ಬರ್ಕೊಂಡ್ರೆ ನಿಮ್ಮ ನೋಟ್ಸ್ನಲ್ಲಿ ನಿಮಗೊಂದು ಅವೇರ್ನೆಸ್ ಉಂಟಾಗ್ತಿರುತ್ತೆ, ಈ ಚಾಪ್ಟರ್ ಸ್ಕಿಪ್ ಮಾಡಬಾರ್ದು, ಓದಬೇಕು ಅಂತ. ಸೊ ಕಂಪ್ಲೀಟಾಗಿ ನೋಟ್ ಮಾಡ್ಕೊಳ್ಳಿ. ಒಮ್ಮೆ ನೀವು ಕಂಪ್ಲೀಟ್ ನೋಟ್ಸ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ, ಒಂದೊಂದು ಸಲ ಗ್ಲ್ಯಾನ್ಸ್ ಮಾಡಿ. ಇಲ್ಲಿ ಓದಿದ್ಮೇಲೆ ನೀವು ಯಾವುದೇ ಆ ಥರ ಬುಕ್ ತಗೊಂಡು ಓದಿದ್ರು ಕೂಡ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ I hope ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಕಲ್ತೀರಾ ಅಂತ ಅನ್ಕೋತೀನಿ. ಕೆಲವೊಬ್ಬರಿಗೆ ಇಂಪಾರ್ಟೆನ್ಸ್ ಗೊತ್ತಿರಲ್ಲ, ಅಂದರೆ ಹೈಸ್ಕೂಲ್ ಪುಸ್ತಕ ಓದಿ ಅಂತ ಹೇಳ್ತೀರಾ, ಅಲ್ಲಿ ಏನಿದೆ ಸರ್ ಸಿಂಪಲ್ ಆಗಿದೆ ಅಂತ ತುಂಬ ಜನ ಹೇಳ್ತಾರೆ. ಬಟ್ ಫಾರ್ಟಿ ನೈನ್ ಚಾಪ್ಟರ್ಸ್ನೆಲ್ಲ ಚೆಕ್ ಮಾಡಿ ನಿಮಗೆ ಗೊತ್ತಾಗುತ್ತೆ. Thank you so much, bye.